ಬರಾಅತ್ ರಾತ್ರಿ ಎಷ್ಟು ಬಾರಿ ಯಾಸೀನ್ ಓದಬೇಕು? ಬರಾಅತ್ ದಿನದ ಉಪವಾಸದ ನಿಯತ್ ಹೇಗೆ? ಬರಾಅತ್ ರಾತ್ರಿಯ ಮಹತ್ವಗಳು, ಬರಾಅತ್ ರಾತ್ರಿ ಹೇಳಬೇಕಾದ ದಿಕ್ರುಗಳು. ಪ್ರೀತಿಯ ವೀಕ್ಷಕರೇ, ಇಂದು ಇಷ್ಟು ವಿಷಯಗಳನ್ನು ಚುಟುಕಾಗಿ ಚರ್ಚಿಸೋಣ. Welcome back to Mangalore Voice Kannada YouTube channel. Baraat ರಾತ್ರಿ ಎಷ್ಟು ಬಾರಿ ಯಾಸೀನ್ ಓದಬೇಕು ಮತ್ತು ಯಾವಾಗ ಓದಬೇಕು? ಬರಾಅತ್ ರಾತ್ರಿ ಮಗ್ರಿಬ್ ಬಾಂಗ್ ಕೊಟ್ಟ ಬಳಿಕ ಮಗ್ರಿಬ್ ನಮಾಜ್ ಮುಗಿಸಿ ನಂತರ ಮೂರು ಬಾರಿ ಸೂರತ್ ಯಾಸೀನ್ ಓದಬೇಕು. ಈ ಮೂರು ಯಾಸೀನ್ ಓದುವಾಗ ಮನಸ್ಸಿನಲ್ಲಿ ಮೂರು ನಿಯತ್ತನ್ನು ಇಡಬೇಕು. ಒಂದನೆಯ ಯಾಸೀನ್ ಓದುವಾಗ ಇಡಬೇಕಾದ ನಿಯತ್ ದೀರ್ಘವಾಗಿ ಆಯಸ್ಸು ಲಭಿಸಲು. ಎರಡನೆಯ ಯಾಸೀನ್ ಆಹಾರದಲ್ಲಿ ಅಂದರೆ ರಿಸ್ಕ್ನಲ್ಲಿ ವಿಶಾಲತೆ ಲಭಿಸಲು. ಮೂರನೆಯ ಯಾಸೀನ್ ಈಮಾನಿನೊಂದಿಗೆ ಮರಣ ಹೊಂದಲು ಬೇಕಾಗಿ ನಿಯತ್ ಇಡಬೇಕು. ಮನಸ್ಸಿನಲ್ಲಿ ಈ ರೀತಿಯಲ್ಲಿ ದೃಢ ಸಂಕಲ್ಪ ಮಾಡಿ ಓದಬೇಕು. ಈ ಮೂರು ಯಾಸೀನ್ ಓದಿ ಮುಗಿದ ಕೂಡಲೇ ಸೂರತ್ ದುಖಾನ್ ಓದಬೇಕು. ನಂತರ ಅಲ್ಲಾಹನೊಂದಿಗೆ ಮನಬಿಚ್ಚಿ ಪ್ರಾರ್ಥಿಸಬೇಕು. ಇದಾದ ನಂತರ ನಾವು ನಿತ್ಯ ಓದುವ ಸೂರ ಮುಲ್ಕ್, ಸೂರ ವಾಕ್ಯ ಇದನ್ನು ಕೂಡ ಓದಿರಿ. ಅದನ್ನು ಯಾರೂ ಕೂಡ ಮರೆಯಬಾರದು. ಬರಾಅತ್ ರಾತ್ರಿಯಲ್ಲಿ ಹೇಳಬೇಕಾದ ದಿಕ್ರುಗಳು. ಬರಾಅತ್ ರಾತ್ರಿಯಲ್ಲಿ ಹೇಳಲು ಪ್ರತ್ಯೇಕವಾದ ಕೆಲವೊಂದು ದಿಕ್ರುಗಳು ಇದೆ. ಯಾ ಹಯ್ಯು ಯಾ ಕಯ್ಯೂಮ್ ಬಿರಹ್ಮತಿಕ ಅಸ್ತಗೀಸ್, ಇದನ್ನು ನೂರು ಬಾರಿ ಹೇಳಬೇಕು. ಲಾ ಇಲಾಹ ಇಲ್ಲ ಅಂತ ಸುಬಹಾನಕ ಇನ್ನಿ ಕುಂತುಂ ಮಿನಲ್ ಲಾಲಿಮೀನ್, ಇದನ್ನು ಎರಡು ಸಾವಿರದ ಮುನ್ನೂರ ಎಪ್ಪತ್ತೈದು ಬಾರಿ ಹೇಳಬೇಕು. ಇನ್ನು ಇಷ್ಟು ಹೇಳಲು ಸಾಧ್ಯವಾಗದಿದ್ದರೆ ಕನಿಷ್ಠವಾಗಿ ಒಂದು ನೂರು ಬಾರಿಯಾದರೂ ಹೇಳಬೇಕು. ಹಸ್ಬಿ ಅಲ್ಲಾಹು ನಿಅಮಲ್ ವಕೀಲ್ ನಿಅಮಲ್ ಮೌಲಾ ವ ನಿಅಮನ್ ನಸ್ವೀರ್, ಇದನ್ನು ನೂರು ಬಾರಿ ಹೇಳಬೇಕು. ಅಲ್ಲಾಹುಮ್ಮ ಇನ್ನಕ ಹಲೀಮುನ್ ಝೂ ಅನಾತಿನ್ ಲಾ ತ್ವಾಕತ ಲನಾ ಫಅಫು ಅನ್ನಾ ಬಿಹಿಲ್ಮಿಕ ಯಾ ಅಲ್ಲಾಹ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್, ಇದನ್ನು ಎಪ್ಪತ್ತು ಬಾರಿ ಹೇಳಬೇಕು. ಅಲ್ಲಾಹುಮ್ಮ ಸ್ವಲ್ಲಿ ಅಲಾ ಸಯ್ಯಿದಿನ ಮುಹಮ್ಮದಿನ್ ವ ಅಲಾ ಆಲಿಹಿ ವಸಹಬಿಹಿ ವಸಲ್ಲಿಂ, ಇದನ್ನು ನೂರು ಬಾರಿ ಹೇಳಬೇಕು. ಬರಾಅತ್ ದಿನದ ಹಗಲಿನಲ್ಲಿ ಉಪವಾಸ ಹಿಡಿಯುವುದು ಸುನ್ನತ್ತಾಗಿದೆ. ಬರಾಅತ್ ದಿನದ ಉಪವಾಸದ ನಿಯತ್: ನವೈತು ಸೌಮಗದಿನ್ ಅನ್ ಅದಾಯಿ ಸುನ್ನತಿ ಸೌಮಿ ಬರಾಅತಿ ಹಾಜಿಹಿ ಸನತಿ ಲಿಲ್ಲಾಹಿ ತಆಲಾ. ಇನ್ನು ಈ ನಿಯತ್ ಅರಬಿ ಭಾಷೆಯಲ್ಲಿ ಮಾತ್ರ ಇಡಬೇಕೆಂದಿಲ್ಲ, ನಿಮಗೆ ತಿಳಿದಿರುವ ಯಾವ ಭಾಷೆಯಲ್ಲಿ ಬೇಕಾದರೂ ಇಡಬಹುದು. ಕೆಲವರಿಗೆ ಅರಬಿ ಗೊತ್ತಿಲ್ಲ ಎಂದಾದರೆ ಮಲಯಾಳಂ ಭಾಷೆಯಲ್ಲಿಯೂ ಇಡಬಹುದು, ಕನ್ನಡದಲ್ಲಿಯೂ ಇಡಬಹುದು. ಮಲಯಾಳಂ ಭಾಷೆಯಲ್ಲಿ ಈ ರೀತಿ ನಿಯತ್ ಇಡಿರಿ.
ಈ ವರ್ಷത്തെ ಅದಾ ಆಯ ಸುನ್ನತ್ತಾಯ ಶಅಬಾನ್ ಪದಿನಂಜಿಂಡೆ ಬರಾಅತ್ ನೋಂಬಿನೆ ಅಲ್ಲಾಹು ತಆಲಾക്ക് വേണ്ടി ನೋಟು ವೀಟುವಾನ್ ഞാൻ ಕರುದಿ. ಬ್ಯಾರಿ ಭಾಷೆಯಲ್ಲಿ ನಿಯತ್ ಬರಾಅತ್ರೆ ಸುನ್ನತ್ ನೋಂಬು ಅದಾ ಆಯಿಟ್ಟು ಅಲ್ಲಾಹುಗು ಬೇನಾಯ್ತು ನಾನು ಪುಡಿಕಿರ. ಬರಾಅತ್ ರಾತ್ರಿಯ ಮಹತ್ವಗಳು. ಶಅಬಾನ್ ತಿಂಗಳ ಹದಿನೈದನೆಯ ರಾತ್ರಿಯಾಗಿದೆ ಪರಿಶುದ್ಧವಾದ ಬರಾಅತ್ ರಾತ್ರಿ. ಬರಾಅತ್ ರಾತ್ರಿ ಪ್ರಾರ್ಥನೆಗೆ ಉತ್ತರ ಸಿಗುವ ರಾತ್ರಿಗಳಲ್ಲಿ ಒಂದಾಗಿದೆ. ಬರಾಅತ್ ರಾತ್ರಿಯಲ್ಲಿ ದೇವನಾದ ಅಲ್ಲಾಹನೊಂದಿಗೆ ನೀವು ಏನು ಬೇಡಿದರೂ ಆ ಪ್ರಾರ್ಥನೆಯನ್ನು ಅಲ್ಲಾಹನು ಖಂಡಿತ ಸ್ವೀಕರಿಸುವನು. ಅಷ್ಟೊಂದು ಮಹತ್ವ ಇರುವ ರಾತ್ರಿಯಾಗಿದೆ ಬರಾಅತ್ ರಾತ್ರಿ. ಈ ಬರಾಅತ್ ರಾತ್ರಿಗೆ ಕೆಲವು ವಿಶೇಷತೆಗಳಿವೆ. ಮುಂದಿನ ವರ್ಷದವರೆಗೆ ಆಹಾರ, ಮರಣ, ರೋಗ ಮೊದಲಾದ ವಿಷಯಗಳನ್ನು ಲೆಕ್ಕ ಹಾಕುವ ರಾತ್ರಿಯಾಗಿದೆ. ಅದೇ ರೀತಿ ಬರಾಅತ್ ರಾತ್ರಿ ಅನುಗ್ರಹದ ರಾತ್ರಿಯಾಗಿದೆ. ಪಾಪಗಳನ್ನು ಮನ್ನಿಸುವ ರಾತ್ರಿಯಾಗಿದೆ. ಪ್ರಾರ್ಥಿಸಿದರೆ ಪ್ರಾರ್ಥನೆಗೆ ತಟ್ಟನೆ ಉತ್ತರ ಸಿಗುವ ರಾತ್ರಿಯಾಗಿದೆ. ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮ ಅಮೂಲ್ಯವಾದ ಪ್ರಾರ್ಥನೆಯಲ್ಲಿ ನನ್ನನ್ನು ಸೇರಿಸಿರಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತೇನೆ. ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ತಲುಪಿಸಿರಿ.